ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಿಮ್ಮೆಲ್ಲರ ಹಾರೈಕೆ ನಮಗೆ ಸದಾ ಇರಲಿ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ಪ್ರೋತ್ಸಾಹಿಸಿರಿ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕಥೆಯನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಈ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಇಂದಿನ ಕತೆ ಪಶ್ಚಾತ್ತಾಪ Part-6. ಒಂದು 15 ಜನ ಸ್ನೇಹಿತರು ಒಟ್ಟಿಗೆ ಸ್ಟೇಜ್ ಮೇಲೆ ನಿಲ್ಲುತ್ತಾರೆ. ಆಗ ಆನಂದ್ ಒಂದು ನಿಮಿಷ ರಿಷಬ್ನ ಕರ್ಕೊಂಡು ಬನ್ನಿ ಎನ್ನಲು 4 ಜನ ಸ್ನೇಹಿತರು ಅವನನ್ನು ವೀಲ್ ಚೇರ್ ಸಮೇತ ಎತ್ತಿಕೊಂಡು ಬರುತ್ತಾರೆ. ಎಲ್ಲರೊಟ್ಟಿಗೆ ಅವನದು ಒಂದು ಫೋಟೋ ಆಗುತ್ತದೆ. ಎಲ್ಲರೂ ಊಟಕ್ಕೆ ಹೊರಟಾಗ ಮತ್ತೆ ತನ್ವಿ ರಿಷಬ್ನನ್ನು ನೋಡಲು ಅವನು ಅಲ್ಲೇ ವೀಲ್ ಚೇರ್ ಮೇಲೆ ಕುಳಿತು ಅವನ ತಮ್ಮನ ಜೊತೆ ಮಾತನಾಡುತ್ತಿರುತ್ತಾನೆ. ಎಲ್ಲರ ಜೊತೆ ಕೆಳಗೆ ಹೋದ ತನ್ವಿ, ಚಂದು ನೀನು ಎಲ್ಲರೊಂದಿಗೆ ಊಟ ಮಾಡು, ನಾನು ಆಮೇಲೆ ಮಾಡ್ತೀನಿ ಎನ್ನುತ್ತಾಳೆ. ಯಾಕೆ ತನ್ವಿ ಎಂದು ಚಂದನ ಕೇಳಿದರೂ ಅಲ್ಲೇ ಇರುವ ಅಡುಗೆ ಭಟ್ಟರ ಹತ್ತಿರ ಹೋದ ತನ್ವಿ ಒಂದು ಚೂರು ಅನ್ನ ಸಾರು ಹಾಗೆ ಹಪ್ಪಳ ಉಪ್ಪಿನಕಾಯಿ ಒಂದು ತಟ್ಟೆಯಲ್ಲಿ ಬಡಿಸಿಕೊಂಡು ಮೇಲೆ ಹಾಲಿಗೆ ಹೋಗುತ್ತಾಳೆ. ಅಲ್ಲಿ ರಿಷಬ್ ಹತ್ತಿರ ಹೋಗಿ ಚೇರ್ ಎಳೆದು ಕುಳಿತು ಅವರ ತಮ್ಮನನ್ನು ಕುರಿತು, ಸರ್ ನಾನು ನಿಮ್ಮ ಅಣ್ಣನಿಗೆ ಊಟ ಮಾಡಿಸಿದ್ರೆ ನಿಮಗೆ ಬೇಜಾರಿಲ್ಲ ತಾನೇ ಎಂದು ಕೇಳುತ್ತಾಳೆ. ಅದಕ್ಕವನು, ಪರವಾಗಿಲ್ಲ ಮೇಡಮ್, ನಿಮಗೆ ಯಾಕೆ ತೊಂದರೆ, ನಾನೇ ಮಾಡಿಸ್ತಾ ಇದ್ದೆ ಎನ್ನಲು, ನೋ ನೋ ಸರ್, ನಿಮ್ಮ ಅಣ್ಣ ನನ್ನ ಸೀನಿಯರ್ ಕ್ಲಾಸ್ಮೇಟ್, ಆದ್ದರಿಂದ ಅವನು ನಾನು ಫ್ರೆಂಡ್ಸ್ ಅಲ್ವಾ ರಿಷಿ ಎಂದು ರಿಷಿಯನ್ನು ನೋಡಲು ಅವನು ಮತ್ತೆ ತನ್ನ ಕಣ್ಣಾಲಿಗಳನ್ನು ತುಂಬಿಕೊಂಡು ಕುಳಿತಿರುತ್ತಾನೆ. ಇದೇನು ರಿಷಿ, ನಿನ್ನ ಫ್ರೆಂಡ್ ಊಟ ಮಾಡಿಸಿದ್ರೆ ಅಳ್ತೀಯಾ? ಖಾರ ಏನು ತಿನ್ನಿಸಲ್ಲ, ಅಯ್ಯೋ ನಾನು ಸ್ವೀಟ್ ತರೋದೇ ಮರೆತೆ, ಸರ್ ನೀವು ಹೋಗಿ ಒಂದು ಪಾಯಸದ ಬಟ್ಟಲು ತರ್ತೀರಾ ಎನ್ನಲು, ಮೇಡಮ್ ನನ್ನ ಹೆಸರು ವಿಜಯ್ ಎನ್ನುತ್ತಾನೆ. ಆ ವಿಜಯ್ ಎಂದು ನಗುತ್ತಾಳೆ. ಅವನು ಸರಿ ಎಂದು ಆ ಕಡೆ ಹೋಗಲು ಅನ್ನ ಸಾರು ಕಲಿಸಿ ಬಾಯಿಗೆ ತುತ್ತು ಕೊಡಲು ಬರುವ ತನ್ವಿಯನ್ನು ಕುರಿತು ರಿಷಿಯು ಸಾರಿ ತನ್ವಿ ಎನ್ನುತ್ತಾನೆ. ಮೊದಲು ಊಟ, ಆಮೇಲೆ ಕೂತ್ಕೊಂಡು ಬೇಕಾದಷ್ಟು ಮಾತನಾಡೋಣ ಆಯ್ತಾ ಎನ್ನುತ್ತಾ ತಾಯಿ ಮಗುವಿಗೆ ಊಟ ಮಾಡಿಸುವ ಹಾಗೆ ಅವನಿಗೆ ತಿನ್ನಿಸುತ್ತಾಳೆ. ಪಾಯಸದ ಬಟ್ಟಲು ಹಿಡಿದು ಬರುವ ವಿಜಯ್ಗೆ, ವಿಜಯ್ ನೀವು ಊಟ ಮಾಡಿ ಬನ್ನಿ, ಅಲ್ಲಿಯವರೆಗೂ ನಾನು ಇವನ ಜೊತೆ ಕಂಪನಿ ಕೊಡ್ತೀನಿ, ಯಾವುದಾದರೂ ಮಾತ್ರೆ ಇದೆಯಾ ಈಗ ತಗೊಳ್ಳೋದು ಎನ್ನಲು ವಿಜಯ್ 2 ಮಾತ್ರೆ ತೋರಿಸಿ ಇವರೆಡು ಎಂದು ಹೇಳಿ ಊಟ ಮಾಡಲು ಹೋಗುತ್ತಾನೆ. ತನ್ವಿ ರಿಷಿಗೆ ಊಟ ಮಾಡಿಸಿ ಮಾತ್ರೆ ಕೊಟ್ಟು ನಡುಗುತ್ತಿರುವ ಅವನ ಕೈ ತನ್ನ ಕೈಯಲ್ಲಿ ಹಿಡಿದು ಕೂರುತ್ತಾಳೆ. ರಿಷಿಗೆ ಊಟ ಮಾಡಿಸಿ ಮಾತ್ರೆ ಕೊಟ್ಟು ಅವನ ನಡುಗುತ್ತಿರುವ ಕೈ ಹಿಡಿದು ಕೂಡುವ ತನ್ವಿಯು, ಯಾಕೋ ರಿಷಿ ಹೀಗಾಗ್ಬಿಟ್ಟೆ, ಎಷ್ಟು ವರ್ಷದಿಂದ ಈ ಕಷ್ಟ ಅನುಭವಿಸುತ್ತಾ ಇದ್ದೀಯಾ, ಯಾವ ಡಾಕ್ಟರ್ಗೆ ತೋರಿಸಿದ್ದೀಯಾ? ಎಲ್ಲ ಕಡೆ ತೋರಿಸಿ ಆಯಿತು, MRI scan ಎಲ್ಲ ಆಯಿತು, ಕೊನೆಗೆ ವಿದೇಶದಿಂದಲೂ ಡಾಕ್ಟರ್ ಬಂದು ಹೋದರು. ಬಟ್ ಬೆನ್ನುಹುರಿಗೆ ತುಂಬ ಜೋರಾಗಿ ಏಟು ಬಿದ್ದಿರುವುದರಿಂದ ಜೀವನ ಪೂರ್ತಿ ಈ ವೀಲ್ ಚೇರೇ ಗತಿ ನನಗೆ. ಹೌದಾ, ನಿನ್ನ ಅಪ್ಪ ಅಮ್ಮ ಎಲ್ಲಿದ್ದಾರೆ?
ನಾನು ಸರಿ ಹೋಗಲಿ ಅಂತ ಹಣನ ನೀರಿನ ಹಾಗೆ ಖರ್ಚು ಮಾಡಿದರು. ಆದರೂ ನಾನು ಹೀಗೆ ಇರಬೇಕು ಜೀವನ ಪೂರ್ತಿ ಅಂತ ಗೊತ್ತಾದ ಮೇಲೆ ಇಬ್ಬರು ಕೊರಗಿ ಕೊರಗಿ ಮರಣ ಹೊಂದಿದರು. ಈ ವಿಜಯ ನನಗೆ ಚಿಕ್ಕಮ್ಮನ ಮಗ. ಇವನು ಇರಲಿಲ್ಲ ಅಂದರೆ ನನ್ನ ಪಾಡು ಬೀದಿ ನಾಯಿಗಿಂತ ಕಡೆಯಾಗುತ್ತಿತ್ತು. ಅಪ್ಪ ಅಮ್ಮ ಬರೀ ನನ್ನ ಹಾಸ್ಪಿಟಲ್ ಖರ್ಚಿಗೆ ಅರ್ಧ ಆಸ್ತಿ ಮಾರಿಕೊಂಡರು. ಇನ್ನು ಅರ್ಧ ಆಸ್ತಿ ಅಷ್ಟೇ ಇರೋದು. ಇರೋದರಲ್ಲಿ ಹೇಗೋ ಮ್ಯಾನೇಜ್ ಮಾಡಿಕೊಂಡು ಇದ್ದೀನಿ. ಹೌದಾ, ಸರಿ, ನಿನ್ನ ಮನೆ ಎಲ್ಲಿ? ಅಡ್ರೆಸ್ ಕೊಡು, ಒಂದು ದಿನ ಬರ್ತೇನೆ. ವಿಜಯ್ ಕೊಡ್ತಾನೆ ಅಡ್ರೆಸ್. ನಾನು ಮಾಡಿದ ತಪ್ಪಿಗೆ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಟಿದ್ದಾನೆ. ನಿನಗೆ ಎಷ್ಟು ನೋವು ಮಾಡಿದೆ ಅಲ್ವಾ? ಕೊನೆಗೆ ಕೋರ್ಟ್ನಲ್ಲೂ ಸುಳ್ಳು ಹೇಳಿದೆ. ಅದಕ್ಕೆ ನನ್ನ ಜೀವನವನ್ನೇ ನರಕ ಮಾಡಿಬಿಟ್ಟ ಆ ದೇವರು ಎಂದು ಕಣ್ಣೀರು ಹಾಕುತ್ತಾನೆ. ಅಷ್ಟರಲ್ಲಿ ಎಲ್ಲ ಗೆಳೆಯ ಗೆಳತಿಯರು ಊಟ ಮುಗಿಸಿ ಇವರ ಹತ್ತಿರವೇ ಬಂದು ಕೂಡುತ್ತಾರೆ. ಆಗ ತನ್ವಿ ತಾನು ಎದ್ದು ಊಟಕ್ಕೆ ಹೋಗುತ್ತಾಳೆ. ತನ್ವಿ ಕೂಡ ಊಟ ಮುಗಿಸಿ ಬಂದ ಮೇಲೆ ಮತ್ತೆ ಎಲ್ಲ ಫ್ರೆಂಡ್ಸ್ ಸೇರಿ ಸೆಲ್ಫಿ ತೆಗೆದುಕೊಂಡು ಒಬ್ಬರಿಗೊಬ್ಬರು ಬಾಯ್ ಹೇಳಿ ತಮ್ಮ ತಮ್ಮ ಮನೆ ದಾರಿ ಹಿಡಿಯುತ್ತಾರೆ. ವಿಜಯ್ ಹತ್ತಿರ ಅವರ ಮನೆಯ ಅಡ್ರೆಸ್ ತೆಗೆದುಕೊಳ್ಳೋದು ಮರೆಯಲ್ಲ ತನ್ವಿ. ಮನೆಗೆ ಬಂದು ತನ್ನ ಅಮ್ಮನಿಗೆ ಎಲ್ಲ ವಿಷಯ ಹೇಳುವ ತನ್ವಿಯು ಫೋಟೋಗಳನ್ನು ತೋರಿಸುತ್ತಾಳೆ. ಅವಳ ತಾಯಿಯು ರಿಷಿಯನ್ನು ನೋಡಿ ಲಟಿಕೆ ಮುರಿದು, ಹಾಗೆಯೇ ಆಗಬೇಕು ಅವನಿಗೆ, ಇನ್ನೂ ಬದುಕಿದ್ದಾನೆ ಬೇರೆ, ಅವನು ಸತ್ತು ಹೋಗಿದ್ರೆ ಚೆನ್ನಾಗಿರೋದು ಎನ್ನಲು, ಅಮ್ಮ ಪ್ಲೀಸ್, ಆಗೋಗಿರೋದು ಮರೆತು ಬಿಡು, ಅವನು ಮಾಡಿರುವ ತಪ್ಪಿಗೆ ಈಗಾಗಲೇ ಶಿಕ್ಷೆ ಆಗಿದೆ, ಅವನು ತುಂಬ ಪಶ್ಚಾತ್ತಾಪ ಪಟ್ಟಿದ್ದಾನೆ, ಪಾಪ 10 ವರ್ಷದಿಂದ ಅದೇ ಜೀವನ ನಡೆಸುತ್ತಾ ಇದ್ದಾನೆ, ಹೋಗ್ಲಿ ಬಿಡಮ್ಮ, ಬೈಬೇಡ ಎನ್ನುತ್ತಾಳೆ. ಸೀತಮ್ಮ ಮತ್ತು ಏನೋ ಗೊಣಗುತ್ತಾ ಎದ್ದು ಹೋಗುತ್ತಾರೆ. ಒಂದು ವಾರ ಹೀಗೆ ಕಳೆಯುತ್ತದೆ. ಶನಿವಾರ ತನ್ವಿಗೆ ಆಫೀಸ್ ರಜಾ ಇರುತ್ತದೆ. ಅವಳು ಫ್ರೆಂಡ್ ಮನೆಗೆ ಹೋಗಿ ಬರ್ತೀನಿ ಅಂತ ಸೀತಮ್ಮನ ಹತ್ತಿರ ಸುಳ್ಳು ಹೇಳಿ ರಿಷಿಯ ಮನೆಯ ಅಡ್ರೆಸ್ ಹಿಡಿದು ಹುಡುಕುತ್ತಾ ಹೋಗುತ್ತಾಳೆ. ಅದೊಂದು ಅಪಾರ್ಟ್ಮೆಂಟ್ ಅಡ್ರೆಸ್ ಆಗಿರುತ್ತದೆ. ಅಲ್ಲಿ ಹೋಗಿ ಸೆಕ್ಯೂರಿಟಿಗೆ ಕೇಳಿದಾಗ ಅವನು ವಿಜಯನಿಗೆ ಫೋನ್ ಮಾಡಿ ತನ್ವಿ ಅನ್ನೋರು ಬಂದಿದ್ದಾರೆ ಎಂದು ಹೇಳುತ್ತಾನೆ. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.